ಹಾಯ್ ಎಲ್ಲರಿಗೂ ನಮಸ್ಕಾರ. ಮೊದಲಿಗೆ ಅಡ್ವಾನ್ಸ್ ದೀಪಾವಳಿ ಹಬ್ಬದ ಶುಭಾಶಯಗಳನ್ನು ಕೋರುತ್ತಾ ಈ ಒಂದು ವಿಡಿಯೋನ ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ಯಾರ್ಯಾರೆಲ್ಲ ಪ್ರಾಪರ್ಟಿ ಜೆನ್ಯೂನಾಗಿ ನೋಡ್ತಾ ಇದ್ದರೆ ಹಂಡ್ರೆಡ್ ಪರ್ಸೆಂಟಾಗಿ ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಯಾಕಂದರೆ ಡೈಲಿ ಏನಿಲ್ಲ ಅಂದರೂ ಒಂದು ವಿಡಿಯೋ, ಒಂದು ಫೋಟೋ ಇಲ್ಲ ಒಂದು ಶಾರ್ಟ್ಸಲ್ಲಾದರೂ ನಾವು ವಿಡಿಯೋನ ಅಪ್ಲೋಡ್ ಮಾಡ್ತಾಯಿರ್ತೀವಿ. ಹಾಗಾಗಿ ನಮ್ಮ ಚಾನಲ್ಗೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಬೆಲ್ ಬಟನ್ ಐಕನ್ನ ಕ್ಲಿಕ್ ಮಾಡೋದನ್ನು ಮರಿಬೇಡಿ. ಬನ್ನಿ, ಈ ಒಂದು ಪ್ರಾಪರ್ಟಿಯ ಡೀಟೇಲ್ಸ್ ತಿಳಿಸ್ಕೊಡ್ತೀನಿ. ಪ್ರಾಪರ್ಟಿ Location ಬಂದ್ಬಿಟ್ಟು ನಿಮಗೆ Thotadagudahalli ಬರುತ್ತೆ. ನಿಮಗೆ Madavara metro station Madavara metro station ಒಂದು ಟೂ ಇಂದ ಟೂ ಪಾಯಿಂಟ್ ಫೈವ್ ಕಿಲೋಮೀಟರ್ ಡಿಸ್ಟೆನ್ಸಲ್ಲಿ ಬರುತ್ತೆ. ನಿಮಗೆ ಮೂರು ಮೆಟ್ರೋ ಸ್ಟೇಷನ್ಗೆ ಕನೆಕ್ಟ್ ಆಗ್ಬೋದು ಈ ಒಂದು ಪ್ರಾಪರ್ಟಿಯಿಂದ. ಮಾದಾವರ, ಮಂಜುನಾಥ ನಗರ, ಆಮೇಲೆ ಚಿಕ್ಕಬಿದರಕಲ್ಲು, ಈ ಮೂರು ಮೆಟ್ರೋ ಸ್ಟೇಷನ್ಗೆ ನೀವು ಕನೆಕ್ಟ್ ಆಗ್ಬೋದು. ಈ ಒಂದು ಪ್ರಾಪರ್ಟಿ ಮೆಜರ್ಮೆಂಟ್ ಬಂದ್ಬಿಟ್ಟು ಇಪ್ಪತ್ತಕ್ಕೆ ನಲವತ್ತು, total eight hundred square feet, twenty feet west ಫೇಸ್ಗೆ ಬರುತ್ತೆ, ಫಾರ್ಟಿ ಫೀಟು ಲೆಂತ್ ಬರುತ್ತೆ. ಇದು ವೆಸ್ಟ್ ಫೇಸ್ ಸೈಟ್ ಆಗಿರುತ್ತೆ. ನಾರ್ತ್ ಡೋರು ಅವೈಲೇಬಲ್ ಇರ್ತವೆ. ಮುಳುಗೋ ಬಾಗಿಲು ಅಂತಾರೆ ವೆಸ್ಟ್ ಫೇಸ್ ಸೈಟ್ ಅಂದರೆ. ಆ ಫೇಸ್ಗೆ ಸೈಟ್ ಇರೋದು. ಇನ್ನು ನಂದಿ ಬಾಗಿಲು ಡೋರ್ಗಳು. ಇನ್ನು ಇದು ಖಾತಾ ಬಂದ್ಬಿಟ್ಟು ನಿಮಗೆ ನಗರಸಭೆ ಈ ಖಾತಾ, ಖಾತಾ ನಗರಸಭೆ ಈ ಖಾತಾ. ಗ್ರೌಂಡ್ ಫ್ಲೋರಲ್ಲಿ ಒಂದು single B H K parking ಬರುತ್ತೆ. ಫಸ್ಟ್ ಫ್ಲೋರಲ್ಲಿ ಒಂದು ಟೂ ಬಿ ಎಚ್ ಕೆ ಬರುತ್ತೆ. ಎಲ್ಲ ರೀತಿಯಲ್ಲೂ ವುಡ್ ವರ್ಕು, ಇಂಟೀರಿಯರು ಅವೈಲೇಬಲ್ ಇರುತ್ತೆ. ಜೊತೆಗೆ ಬೆಡ್ಡು ಕೂಡ ಇರುತ್ತೆ. ಅಂದರೆ ಫ ಓನರ್ ಹೌಸ್ ಏನಿರುತ್ತೋ ಅದರಲ್ಲಿ ವಿತ್ ಬೆಡ್ ವಿತ್ ಕಾಟ್ ಕೂಡ ಪ್ರೊವೈಡ್ ಮಾಡಿದ್ದಾರೆ. ನೋಡಿ, ಸಿಂಗಲ್ ಬಿ ಎಚ್ ಕೆ ಮನೆಯನ್ನು ತೋರಿಸಿದೆ. ಗ್ರೌಂಡ್ ಫ್ಲೋರಲ್ಲಿ parking plus single B H K ಬಾಡಿಗೆಗೆ ಅಂತ ಅವೈಲೇಬಲ್ ಇರುತ್ತೆ. ಯಾರಾದರೂ ಸಿಂಪಲ್ಲಾಗಿ ಒಂದು ಮನೆ ಬಾಡಿಗೆ ಕೊಟ್ಕೊಂಡು ಓನರ್ ಹೌಸ್ ಬೇಕು ಅಂದರೆ ಈ ಒಂದು ಪ್ರಾಪರ್ಟಿನ ಚೂಸ್ ಮಾಡ್ಬೋದು. ಸ್ಟೇರ್ ಕೇಸ್ ಎಲ್ಲ ನಿಮಗೆ ತ್ರೀ ಫೀಟ್ ಸ್ಟೇರ್ ಕೇಸ್ ಇದೆ. ರೈಲಿಂಗ್ಸ್, ಎಮ್ ಎಸ್ ರೈಲಿಂಗ್ಸ್ ಕೊಟ್ಟಿದ್ದಾರೆ. ಇನ್ನು ಅಪ್ ಟು ವಾಲ್ ಟೈಲ್ಸ್ ಬಂದ್ಬಿಟ್ಟು ಅಪ್ ಟು ರೂಫ್ವರೆಗೂ ಪ್ರೊವೈಡ್ ಮಾಡಿದ್ದಾರೆ.
ಈಗ ಫಸ್ಟ್ ಫ್ಲೋರ್ಗೆ ಎಂಟ್ರಿ ಆಗಿದ್ದೀನಿ. ಫಸ್ಟ್ ಫ್ಲೋರಲ್ಲಿ ಟೂ ಬಿ ಎಚ್ ಕೆ ಮನೆ. ನೀವೇನಾದರೂ ನೀವು ಇದ್ಕೊಂಡು ಒಂದು ರೆಂಟ್ ಎಕ್ಸ್ಪೆಕ್ಟ್ ಮಾಡ್ತೀನಿ ಅಂದರೆ ಈ ಒಂದು ಸಿಂಗಲ್ ಬಿ ಎಚ್ ಕೆಗೆ almost six to seven thousand ರೆಂಟನ್ನು expect ಮಾಡ್ಬೋದು. ಜೊತೆಗೆ ಈ ಟೂ ಬಿ ಎಚ್ ಕೆ ಮನೆಗೆ nearly twelve to thirteen thousand rent expect ಮಾಡ್ಬೋದು. ಓವರಾಲ್ ಬಿಲ್ಡಿಂಗಿಂದ ನಿಮಗೆ ಒಂದು ಏಯ್ಟಿ ಸಾರಿ ಟ್ವೆಂಟಿ ತೌಸಂಡ್ ರೆಂಟನ್ನು ಎಕ್ಸ್ಪೆಕ್ಟ್ ಮಾಡ್ಬೋದು. ನೋಡಿ, ಇದು ಫಸ್ಟ್ ಬೆಡ್ರೂಮ್ನ ತೋರಿಸ್ತಾ ಇದ್ದೀನಿ. ತ್ರೀ ಪಾಯಿಂಟ್ ಕಿಟಕಿ, ಪಿ ಒ ಪಿ ಅವೈಲೇಬಲ್ ಇರುತ್ತೆ. ಲಿವಿಂಗ್ ಏರಿಯಾ ಹಾಲ್ನ ಗಮನಿಸ್ಬೋದು. ನೆಕ್ಸ್ಟ್ ಸೆಕೆಂಡ್ ಬೆಡ್ರೂಮು ನೋಡಿ, ಕಾಟ್ ಕೂಡ ಅವೈಲೇಬಲ್ ಇರುತ್ತೆ. ಟ್ವೆಂಟಿ ಫಾರ್ಟಿ ಮೆಜರ್ಮೆಂಟ್ ಆಗಿರೋದ್ರಿಂದ ನಿಮಗೆ ಬೆಡ್ರೂಮ್ ಸೈಜ್ಗಳು ಕೂಡ ತುಂಬಾ ಸ್ಪೇಷಿಯಸ್ ಆಗಿ ಸಿಗ್ತವೆ. ವಿತ್ ಅಟ್ಯಾಚ್ ಬಾತ್ರೂಮ್ ಇದೆ, ವೆಸ್ಟರ್ನ್ ಟೈಪ್ ಟಾಯ್ಲೆಟ್ ಇದು. ವಿತ್ ವಾಶ್ ಬೇಸಿನ್ ಕೂಡ ನೀವು ಗಮನಿಸ್ಬೋದು. ಇದು ಕಾಮನ್ ಬಾತ್ರೂಮು, ಇಂಡಿಯನ್ ಟೈಪ್ ಟಾಯ್ಲೆಟ್ನ ಪ್ರೊವೈಡ್ ಮಾಡಿದ್ದಾರೆ. ಈ ಒಂದು ಪ್ರಾಪರ್ಟಿ ಮೇಲೆ ನಿಮಗೆ ಅಪ್ ಟು ಏಯ್ಟಿ ಪರ್ಸೆಂಟ್ವರೆಗೂ ಲೋನು ಪ್ರೊವೈಡ್ ಮಾಡಿಕೊಡ್ತೀವಿ. ಯಾರಾದರೂ ಲೋನಲ್ಲಿ ಪ್ರಾಪರ್ಟಿನ ಬೈ ಮಾಡ್ತಾಯಿದ್ರೆ ನೀವು ಅದಕ್ಕೂ ಕೂಡ ಕಾಂಟ್ಯಾಕ್ಟ್ ಮಾಡ್ಬೋದು. ಈ ಒಂದು ಪ್ರಾಪರ್ಟಿ ಅಲ್ಲದೆ ನೀವು ಬೇರೆ ಯಾವುದೇ ಪ್ರಾಪರ್ಟಿಗೆ ಲೋನ್ ಬೇಕು ಅಂದರೂ ಕೂಡ ನೀವು ಕಾಂಟ್ಯಾಕ್ಟ್ ಮಾಡಿ ನಮ್ಮ ನಂಬರ್ಗೆ. ಬನ್ನಿ, ಈಗ ಟೆರೇಸಿಗೆ ಬಂದಿದ್ದೀನಿ. ಇದರ ಓನರ್ ಕೋಟಿಂಗ್ ಪ್ರೈಸ್ ಎಂಬತ್ತು ಲಕ್ಷ ಹೇಳ್ತಾ ಇದ್ದಾರೆ. ಜೊತೆಗೆ ನಾನು ಡಿಸ್ಕ್ರಿಪ್ಷನ್ನಲ್ಲೂ ಕೂಡ ಎಲ್ಲ ಡೀಟೇಲ್ಸ್ ಮೆನ್ಷನ್ ಮಾಡಿದ್ದೀನಿ, ಅಲ್ಲೂ ಕೂಡ ನೀವು ಗಮನಿಸ್ಬೋದು. ಇನ್ನೂ ಏನೇ ಮಾಹಿತಿ ಬೇಕು ಅಂದರೆ ನನಗೆ ಕಾಲ್ ಮಾಡಿ ತಿಳ್ಕೊಬೋದು. Anyway friends, thank you for watching. ಮತ್ತೆ ಸಿಗೋಣ ಮತ್ತೊಂದು ವಿಡಿಯೋದಲ್ಲಿ.